ಸ್ನೇಹಿತರೆ, ನಾವು ಪ್ರಪಂಚದ ಅಥವಾ ಭೂಮಿಯ ಮೇಲಿನ ಮೊಟ್ಟ ಮೊದಲ ಅತ್ಯಂತ ಮುಂದುವರೆದ ನಾಗರಿಕತೆಯ ಅಥವಾ ನಮಗಿಂತ ಮೊದಲು ಯಾವುದಾದರೂ ನಾಗರಿಕತೆ ಭೂಮಿಯ ಮೇಲೆ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಜೀವಿಸಿದ್ದವ? ಇಂದು ಪ್ರಪಂಚದಾದ್ಯಂತ ಚರ್ಚಿಸಲ್ಪಡುತ್ತಿರುವಂತಹ ವಿಷಯಗಳಲ್ಲಿ ಈ ಪ್ರಶ್ನೆಯೂ ಸಹ ಬಹಳ ಮುಖ್ಯವಾದದ್ದು. ಸ್ನೇಹಿತರೆ, ನಾವು ವಾಸಿಸುತ್ತಿರುವ ಭೂಮಿಯ ಸೃಷ್ಟಿಯಾಗಿ 4.5 ಬಿಲಿಯನ್ ವರ್ಷಗಳಾಗಿವೆ. ಈ 4.5 ಬಿಲಿಯನ್ ವರ್ಷಗಳಲ್ಲಿ ಭೂಮಿ ಬಹಳಷ್ಟು ಭೌಗೋಳಿಕ ಬದಲಾವಣೆಗಳನ್ನ ಕಂಡುಕೊಂಡಿರೋದು ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯ. ಒಂದೊಂದು ಭೌಗೋಳಿಕ ಬದಲಾವಣೆಯು ಮಿಲಿಯನ್ ಗಟ್ಟಲೆ ವರ್ಷಗಳನ್ನು ತೆಗೆದುಕೊಂಡಿದೆ. ಭೂಮಿಯ ಸೃಷ್ಟಿಯ 450 ಕೋಟಿ ವರ್ಷಗಳಲ್ಲಿ ಸಂಪೂರ್ಣ ಸೌರಮಂಡಲದಲ್ಲಿ ಆಗಿರುವ ಬದಲಾವಣೆಗಳು ಅದೆಷ್ಟೋ. ಸ್ನೇಹಿತರೆ, ಆಶ್ಚರ್ಯಕರ ಸಂಗತಿ ಏನು ಗೊತ್ತಾ? ಭೂಮಿಯ ಮೇಲೆ ಬದುಕಿರುವ ಹೋಮೋಸೆಫಿಯನ್ಸ್ ಅಂದರೆ ಮನುಷ್ಯನ ಸೃಷ್ಟಿಯಾಗಿದ್ದು ಕೇವಲ 3 ಲಕ್ಷ ವರ್ಷಗಳ ಹಿಂದಷ್ಟೇ. ಅಂದರೆ ಮನುಷ್ಯ ಈ ಭೂಮಿಗೆ ಇತ್ತೀಚೆಗಿನ ಅತಿಥಿ. ಹಾಗಾದರೆ ಮನುಷ್ಯನಿಗಿಂತಲೂ ಮೊದಲು ಭೂಮಿಯ ಮೇಲೆ ಬೇರೆ ಯಾವುದಾದರೂ ನಾಗರಿಕತೆ ಅಸ್ತಿತ್ವದಲ್ಲಿತ್ತ? ಟೆಕ್ನಾಲಜಿಕಲಿ ಮನುಷ್ಯರಿಗಿಂತಲೂ ಅಡ್ವಾನ್ಸ್ ಆಗಿದ್ದ ನಾಗರಿಕತೆ ಈ ಭೂಮಿಯ ಮೇಲೆ ವಾಸಿಸುತ್ತಿತ್ತ? ಈ ಪ್ರಶ್ನೆ ಬಹಳ ಮುಖ್ಯವಾದದ್ದು. ಸ್ನೇಹಿತರೆ, ಈ ಪ್ರಮುಖ ಪ್ರಶ್ನೆಗೆ ಉತ್ತರ Silurian Hypothesis. 2019ರಲ್ಲಿ ಗೋವಿನ್ ಸ್ಮಿತ್ ಮತ್ತು ಆಡಮ್ ಫ್ರಾಂಕ್ ಎಂಬ ವಿಜ್ಞಾನಿಗಳು ಪ್ರತಿಪಾದಿಸಿದಂತಹ ಸಿದ್ಧಾಂತವೇ ಸಿಲೋರಿಯನ್ ಸಿದ್ಧಾಂತ. ಸ್ನೇಹಿತರೆ, ಈ ಸಿದ್ಧಾಂತದ ಪ್ರಕಾರ ಮನುಷ್ಯನಿಗಿಂತಲೂ ಮೊದಲು ಅನೇಕ ಮುಂದುವರೆದ ನಾಗರಿಕತೆಗಳು ಭೂಮಿಯ ಮೇಲೆ ಜೀವಿಸಿದ್ದವು. ಹಾಗಾದರೆ ಈಗಿರುವ ಮಾನವನ ನಾಗರಿಕತೆ ಭೂಮಿಯ ಮೇಲಿನ ಮೊಟ್ಟ ಮೊದಲ ನಾಗರಿಕತೆ ಅಲ್ಲ, ಅಥವಾ ಅತ್ಯಂತ ಮುಂದುವರೆದ ನಾಗರಿಕತೆಯೂ ಅಲ್ಲ. ಮನುಷ್ಯರಿಗಿಂತಲೂ ಟೆಕ್ನಾಲಜಿಕಲಿ ಅಡ್ವಾನ್ಸ್ ಆಗಿದ್ದ ಬಹಳಷ್ಟು ನಾಗರಿಕತೆಗಳು ಭೂಮಿಯ ಮೇಲೆ ಬಂದು ಹೋಗಿವೆ. ಸ್ನೇಹಿತರೆ, ಇಲ್ಲಿ ನಿಮಗೊಂದು ಡೌಟ್ ಬರ್ಬೋದು. ಭೂಮಿಯ ಮೇಲೆ ಲಕ್ಷಾಂತರ ವರ್ಷಗಳ ಹಿಂದೆ ಜೀವಿಸಿದ್ದ ಡೈನೋಸರ್ಸ್ಗಳು ಮತ್ತು ಇತರೆ ಜೀವಿಗಳ ಪಳೆಯುಳಿಕೆಗಳು ನಮಗೆ ಸಿಕ್ಕಿವೆ. ಇವುಗಳ ಆಧಾರದ ಮೇಲೆ ಈ ಡೈನೋಸರ್ಸ್ ಯುಗದ ಬಗ್ಗೆ ನಾವು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. ಮನುಷ್ಯನಿಗೂ ಆಧುನಿಕವಾದಂತಹ ನಾಗರಿಕತೆ ಯಾವುದಾದರೂ ಭೂಮಿಯ ಮೇಲೆ ಅಸ್ತಿತ್ವದಲ್ಲಿದ್ದೇ ಆದರೆ ಆ ನಾಗರಿಕತೆಗೆ ಸಂಬಂಧಪಟ್ಟಂತಹ ಪಳೆಯುಳಿಕೆಗಳು ನಮಗೆ ಯಾಕೆ ದೊರೆತಿಲ್ಲ? ಸ್ನೇಹಿತರೆ, ಮನುಷ್ಯ ಒಟ್ಟಾರೆ ಭೂಮಿಯ ಕೇವಲ 14% ಭೂಭಾಗವನ್ನು ಮಾತ್ರ ಉಪಯೋಗಿಸ್ಕೊಳ್ತಾ ಇದ್ದಾನೆ. ಭವಿಷ್ಯದಲ್ಲಿ ಯಾವುದೋ ಪ್ರಾಕೃತಿಕ ವಿಕೋಪದಿಂದಾಗಿ, ಯುದ್ಧದಿಂದಾಗಿ ಭೂಮಿಯ ಮೇಲೆ ಮನುಷ್ಯನ ಸಂತತಿ ನಾಶವಾದರೆ ಮನುಷ್ಯನ ಅಸ್ತಿತ್ವದ ಬಗ್ಗೆ ಮಾಹಿತಿ ಸಿಗೋದು ಕೇವಲ ಈ 14% ಭೂಭಾಗದಲ್ಲಿ ಮಾತ್ರ. ವಿಚಿತ್ರವೇನು ಗೊತ್ತಾ? ಸಾವಿರಾರು ವರ್ಷಗಳಿಂದ ಹಂತ ಹಂತವಾಗಿ ತಮ್ಮ ನಾಗರಿಕತೆಗಳನ್ನು ಬಲಪಡಿಸಿಕೊಳ್ಳುತ್ತಾ ಬಂದಿರುವ ಮನುಷ್ಯನ ಅಸ್ತಿತ್ವ ಕೇವಲ 5ರಿಂದ 8 ಸೆಂಟಿಮೀಟರ್ ಭೂಪದರಗಳಲ್ಲಿ ಮುಚ್ಚಿ ಹೋಗುತ್ತೆ.
ಅಯ್ಯೋ, ನಾವು ಮನುಷ್ಯರು ಮುಗಿಲೆತ್ತರಕ್ಕೆ ಕಟ್ಟಿರುವ ಕಟ್ಟಡಗಳು, ಸೃಷ್ಟಿಸಿರುವ ಯಂತ್ರಗಳು ಕೇವಲ 5ರಿಂದ 8 ಸೆಂಟಿಮೀಟರ್ ಭೂಪದರಗಳಲ್ಲಿ ಹುದುಗಿ ಹೋಗೋದಕ್ಕೆ ಹೇಗೆ ಸಾಧ್ಯ ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ಈ ಪ್ರಕೃತಿಯೇ ಒಂದು ವಿಸ್ಮಯ. ಒಂದು ಕಾಲದಲ್ಲಿ ಭೂಮಿಯ ಮೇಲೆ ಜೀವಿಸಿದ್ದ ಮಿಲಿಯನ್ ಗಟ್ಟಲೆ ಡೈನೋಸರ್ಸ್ಗಳಲ್ಲಿ ನಮಗೆ ಸಿಕ್ಕಿರೋದು ಬೆರಳೆಣಿಕೆಯಷ್ಟು ಪಳೆಯುಳಿಕೆಗಳು ಮಾತ್ರ. ಉಳಿದೆಲ್ಲ ಪಳೆಯುಳಿಕೆಗಳು ಭೂಮಿಯ ಒಳಗೆ ವಿಲೀನವಾಗಿ ಹೋಗಿವೆ. ನಮಗಿಂತಲೂ ಲಕ್ಷಾಂತರ ವರ್ಷದ ಹಿಂದೆ ಆಧುನಿಕ ಸಭ್ಯತೆ ಒಂದು ಅಸ್ತಿತ್ವದಲ್ಲಿ ಇದ್ದಿದ್ದೇ ಆದರೂ ಭೂಮಿಯ ಪದರಗಳಲ್ಲಿ ವಿಲೀನವಾಗಿ ಹೋಗಿರುತ್ತದೆ. ಭೂಮಿಯ ಮೇಲೆ ಆಗುವ ಬದಲಾವಣೆಗಳಾದ ಕಾಂಟಿನೆಂಟಲ್ ಡ್ರಿಫ್ಟ್, ಹವಾಮಾನ ಬದಲಾವಣೆಗಳು ನಮ್ಮಿಂದ ಎಷ್ಟೋ ಸತ್ಯಗಳನ್ನು ಶಾಶ್ವತವಾಗಿ ಮುಚ್ಚಿ ಹಾಕಿವೆ. ಸಿಲೋರಿಯನ್ ಸಿದ್ಧಾಂತದ ಪ್ರಕಾರ ಈ ಹಿಂದಿನ ನಾಗರಿಕತೆಗಳು ಮಾನವನನ್ನು ಹೋಲುವ ಜೀವಿಗಳಿಂದ ಸೃಷ್ಟಿಯಾದ ನಾಗರಿಕತೆ ಎಂದು ಹೇಳಲು ಸಾಧ್ಯವಿಲ್ಲ. ಕಾರಣ, ಮಾನವ ಹೋಮೋ ಎರೆಕ್ಟಸ್ನಿಂದ ಹೋಮೋ ಸೆಪಿಯನ್ಸ್ ಆಗಿ ಬದಲಾಗಿದ್ದು ಕೇವಲ 60,000 ವರ್ಷಗಳ ಹಿಂದಷ್ಟೇ. ಹೋಮೋ ಎರೆಕ್ಟಸ್ನ ಜೆನೆಟಿಕ್ಸ್ ಮತ್ತು DNAಗಳಲ್ಲಿ ಆದ ಕ್ಷಿಪ್ರ ಬದಲಾವಣೆಗಳಿಂದಾಗಿ ನಾವು ಅಂದರೆ ಈಗಿನ ಮನುಷ್ಯರು ಸೃಷ್ಟಿಯಾದರು. DNAಯಲ್ಲಿ ಆದ ಈ ಕ್ಷಿಪ್ರ ಬದಲಾವಣೆಗೆ ಕಾರಣ ಏನು ಎಂದು ಕಂಡುಹಿಡಿಯುವುದು ಇಲ್ಲಿವರೆಗೂ ಸಾಧ್ಯವಾಗಿಲ್ಲ. ಕೆಲವು ಸಂಶೋಧಕರ ಪ್ರಕಾರ DNAಯಲ್ಲಿ ಆದ ಬದಲಾವಣೆಗಳು ನ್ಯಾಚುರಲ್ ಅಲ್ಲ, ಬೇಕಂತಲೇ ಯಾರೋ ಹೋಮೋ ಎರೆಕ್ಟಸ್ನ DNAಗಳಲ್ಲಿ ಬದಲಾವಣೆಗಳನ್ನ ಮಾಡಿದ್ರು. ಹಾಗಾದರೆ ಈ ಬದಲಾವಣೆಗಳನ್ನ ಮಾಡಿದಾದ್ರೂ ಯಾರು? ಹಾಗಾದರೆ ಮನುಷ್ಯ ನೈಸರ್ಗಿಕವಾಗಿ ಸೃಷ್ಟಿಯಾದ ಜೀವಿ ಅಲ್ವಾ? ಯಾವುದೋ ಅತ್ಯಂತ ಮುಂದುವರೆದ ನಾಗರಿಕತೆಯೊಂದು ಮನುಷ್ಯನ ಸೃಷ್ಟಿಗೆ ಕಾರಣವಾಗಿರ್ಬೋದಾ? ಹೌದು ಎನ್ನುತ್ತಿವೆ ಬಹಳಷ್ಟು ಸಂಶೋಧನೆಗಳು. ಭಾರತದ ಪುರಾಣಗಳನ್ನ ತೆಗೆದುಕೊಂಡ್ರೆ ವಿವಿಧ ಲೋಕಗಳ ಬಗ್ಗೆ ಉಲ್ಲೇಖವಿದೆ. ಅಲ್ಲಿ ವಿವಿಧ ಜನಾಂಗಗಳು ವಾಸ ಮಾಡ್ತಾ ಇದ್ರು ಅನ್ನೋ ಬಗ್ಗೆ ಮಾಹಿತಿ ಕೂಡ ಇದೆ. ಹಾಗೆಯೇ ಮೆಸೊಪೊಟೇಮಿಯಂ, ಚೈನೀಸ್, ಗ್ರೀಕ್ ನಾಗರಿಕತೆಗಳಲ್ಲೂ ನಮಗಿಂತಲೂ ಮುಂದುವರೆದ ನಾಗರಿಕತೆಗಳಿಂದ ಬಂದ ಜೀವಿಗಳ ಉಲ್ಲೇಖವಿದೆ. ಈ ಸೃಷ್ಟಿ ಎಂಥ ಅದ್ಭುತ ನೋಡಿ. ಭೂಮಿಯ ಸೃಷ್ಟಿಯಾಗಿ 450 ಕೋಟಿ ವರ್ಷಗಳಾಗಿವೆ. ಈ 450 ಕೋಟಿ ವರ್ಷಗಳಲ್ಲಿ ಅದೆಷ್ಟೋ ಜೀವಿಗಳು ಸೃಷ್ಟಿಯಾಗಿ ನಾಶವಾಗಿ ಹೋಗಿವೆ. ಹೀಗೆ ಸೃಷ್ಟಿಯಾದ ಭವಿಷ್ಯದಲ್ಲಿ ನಾಶವಾಗುವ ಜೀವಿಗಳಲ್ಲಿ ಮನುಷ್ಯ ಕೂಡ ಒಬ್ಬ. ಅಂದರೆ ಮುಂದೊಂದು ದಿನ ಮನುಷ್ಯ ಸಂತತಿಯು ಕೂಡ ಈ ಭೂಮಿಯಿಂದ ಸಂಪೂರ್ಣವಾಗಿ ನಾಶವಾಗಿ ಹೋಗುತ್ತದೆ. ಆದರೆ ಈ ವಿನಾಶಕ್ಕೆ ಮನುಷ್ಯನೇ ಕಾರಣವಾಗಬಾರ್ದು ಅಷ್ಟೇ. ಸ್ನೇಹಿತರೆ, ಇದೇ ರೀತಿಯ ವಿಶಿಷ್ಟ ಮತ್ತು ಕುತೂಹಲಭರಿತ ವಿಡಿಯೋಗಳಿಗಾಗಿ ಪ್ರಜ್ಞಾದಿ ನಾಲೆಜ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಜೈ ಕರ್ನಾಟಕ, ಜೈ ಹಿಂದ್.